ಸರಿ, ಈ ಕಾಮಗಾರಿಯಲ್ಲಿ ಏನು ಗೊತ್ತಾ, ಇದ್ರ ಕೆಳಗೆ ಪ್ರಶಾಂತ್ ಅವರೇ ಮಣ್ಣು ಬರ ಮಣ್ಣು ಬರಲ್ಲ.
ಮಣ್ಣು ಇದಕ್ಕೆ ಬರಲ್ಲ, ಡಸ್ಟ್ ಬರುತ್ತೆ.
ಹಾಂ
ಇದು ಬಸವನಹೊಳೆ ಹತ್ರ ನಡೀತಾ ಇದೆಯಲ್ಲ ಆ ಕಾಮಗಾರಿ ಇದು.
ಹಾಂ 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 ಈ ರೀತಿ ಮಣ್ಣು ಹಾಕಿ ಅದ್ರ ಮೇಲೆ ಒಂದು ಸಣ್ಣ ಕೊಟ್ಟೆಡು ಜಲ್ಲಿ ಹಾಕ್ತಾರೆ.
ಕೆಳಗಡೆ ಮಣ್ಣು ಹಾಕಿ
ಈಗ ಇದು ಯಾವ ರೀತಿ ಅಂತಲೇ ಅರ್ಥ ಆಗಲ್ಲ ನಮ್ಗೆ. ಎಸ್ಪೆಷಲಿ ಇದು ಇದು ಮಣ್ಣು ಮಳೆಗಾಲದಲ್ಲಿ ಮಳೆ ಬಂದು ಮತ್ತೆ ಸಿಂಕ್ ಆಗೋದು. ಒಂದು ಹನಿ ಕೂಡ ನೀರು ಹಾಕಿಲ್ಲ ನೋಡಿ. ಪ್ರಶಾಂತ್ ಅವ್ರೆ ಏನಂತೀರಿ?
ಈಗ ಹೈವೇ ಅಥಾರಿಟಿದು ಕಾಮಗಾರಿ ಇದೆಯಲ್ಲ, ಇಲ್ಲಿ ಮೇಲೆ ಡಸ್ಟ್ ಮತ್ತೆ ಜಲ್ಲಿ ಹಾಕ್ಬೇಕಂತ ಇದೆ.
ಹಾಂ ಹಾಂ
ಇಲ್ಲಿ ಕೆಳಗಡೆ ಮಣ್ಣು ಹಾಕಿ ಅದ್ರ ಮೇಲೆ ಡಸ್ಟ್ ಮತ್ತೆ ಜಲ್ಲಿ ಹಾಕಿದ್ದಾರೆ.
ಹಾಂ ಹಾಂ ಹಾಂ
ಅದೇನಂತ ಗೊತ್ತಿಲ್ಲ. ಸಂಬಂಧಪಟ್ಟವರು ಕೇಳಿದ್ರೆ ಅವರು ಏನು ಉತ್ತರ ಕೊಡ್ತಾರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ.
ಗೊತ್ತಿದೆ ಗೊತ್ತಿದೆ.
ಸಾಗರದಲ್ಲಿ ಯಾವುದೇ ಕಾಮಗಾರಿಗೆ ನೀವು ಪರಿಶೀಲನೆ ಮಾಡಕ್ ಹೋದ್ರೆ ಅಧಿಕಾರಿಗಳಿಂದ ಹಿಡಿದು ರಾಜಕಾರಣಿಗಳವರೆಗೂ ಕಾಂಟ್ರಾಕ್ಟರ್ಗೆ ಸಪೋರ್ಟ್ ಮಾಡ್ತಾರೆ.
ಹಾಂ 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 ಖಂಡಿತ ಖಂಡಿತ.
ಆ ನಮ್ ಸಾಗರದ ಸಾಗರದ ರೂಪುರೇಷೆ ಬಗ್ಗೆ ಒಬ್ರಿಗೂ ನಾವ್ ಹಿಂಗ್ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಮನೋಭಾವನೆನೇ ಇಲ್ಲ.
ಒಂದು ನಿಮಿಷ. ಹಾಂ ಸಾಗರ ಜನಕ್ಕೆ ಇಲ್ಲ
ಸಾಗರ ಜನಕ್ಕೆ ಆಯ್ತು, ಎರಡನೇದು ಅಧಿಕಾರಿಗಳಿಗೆ ಮತ್ತೆ ರಾಜಕಾರಣಿಗಳಿಗೂ ಇಲ್ಲ.
ಸರ್. ಈಗ ಮುಂಚೆಲ್ಲ ಸಾಗರದಲ್ಲಿ ಹೋರಾಟ ಅನ್ನೋದು ಭಯಂಕರ ಇತ್ತು.
ಹೌದು,
ಈಗ ಆ ಹೋರಾಟ ಸತ್ತೋಗಿದೆ ಅಂತ ಅನ್ಸಲ್ವಾ ನಿಮ್ಗೆ?
ಹೋಗಿದೆ ಅಂತ ಅನ್ಸತ್ತೆ. ಎಲ್ಲ ಎಲ್ಲರಿಗೂ ಏನೇನಾಗಿದೆ, ನಮ್ಮ ಮನೆಗೆ ಏನೂ ಆಗಿಲ್ಲ, ಅದೊಂದೇ ಸಾಕಷ್ಟು.
ಹಾ, ಸಾಕಾಗುತ್ತೆ. ಯಾ ಹಾ ಹೌದು
ಈ ತರ ಕಾಮಗಾರಿ ಮಾಡ್ತಾರೆ, ನಾಳೆ ದಿನ ಏನೋ ಆಗತ್ತೆ, ಯಾರು ಹೊಣೆ? ಅಧಿಕಾರಿಗಳು ಇರೋದಿಲ್ಲ, ರಾಜಕಾರಣಿಗಳು ಇವತ್ತಿರ್ತಾರೆ, ನಾಳೆ ಅವರು ಇರಲ್ಲ. ಅವ್ರಿಗೆ ಬೇಕು
ನೋಡಿ. ಹಾ ನೋಡಿ ಇವ್ರೆ, ಇಲ್ಲಿ ಇದು ಡಸ್ಟ್ ಮತ್ತೆ ಸರ್ ಎಂತ ಹಾಕ್ಬೇಕು?
ಜಲ್ಲಿ ಜಲ್ಲಿ ಮತ್ತೆ
ಜಲ್ಲಿ ಹಾಕ್ಬೇಕು. ಡಸ್ಟು ಮಣ್ಣು ಹಾಕಿ ಅದ್ರ ಮೇಲೆ ಒಂದು ಒಂದು ಅರ್ಧ ಇಂಚ್ ಇರ್ಬೋದಾ ಸರ್ ಇದು? ಒಂದು ಅರ್ಧ ಅಡಿ.
ಹಾ ಹಾ ಇಲ್ಲ, ಒಂದು ಅರ್ಧ ಮುಕ್ಕಾಲು ಅಡಿನೇ.
ಹಾಂ ಹಾಂ ಅದೇ ಎಷ್ಟು ಜಲ್ಲಿ ಹಾಕಿ ಕಾಮಗಾರಿ ಮಾಡ್ತಾರೆ. ಏನು ಹೇಳ್ತೀರಪ್ಪ?
ಯಾವ ಅಧಿಕಾರಿ
ಯಾವ ಅಧಿಕಾರಿಗೆ ಹೇಳಿದ್ರೆ ನನಗೆ ಬೈತಾರೆ ಬಿಟ್ರೆ, ನನಗೆ ಟಾರ್ಗೆಟ್ ಮಾಡ್ತಾರೆ, ನಮಗೆ ಟಾರ್ಗೆಟ್ ಮಾಡ್ತಾರೆ, ಮತ್ತೆ ನಾವು ಏನು ಮಾಡೋಕ್ಕಲ್ಲ. ಇದು ನಮ್ಮ ಅಸಹಾಯಕತೆಯಿಂದ ಹಾಕಿದಂಥ ವಿಡಿಯೋ ಆಗ್ಬೇಕದು. ಎಕ್ಸ್ಪೆಷಲಿ ಈ ಟೈಪ್ ಮಾಡ್ಬೇಕು ಅವರು. ಕೆಲವೊಂದು ಕಡೆ ಮಾತ್ರ ಮಾಡ್ತಾ ಇದ್ದಾರೆ, ಈ ಟೈಪ್ ಬರ್ಬೇಕದು. ತಡೀರಿ ತೋರಿಸ್ತೀನಿ ನಾನು. ಪ್ರಸನ್ನಣ್ಣ ತನ್ನಿ, ಅದು ತನ್ನಿ ನೋಡ್ರಿ. ಈ ಟೈಪು ಡಸ್ಟ್ ಹಾಕಿ ಈ ಈ ಟೈಪ್ ಡಸ್ಟ್ ಇರ್ಬೇಕು, ಈ ಟೈಪ್ ಡಸ್ಟ್ ಇರ್ಬೇಕು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಫುಲ್ಲು ಅವೈಜ್ಞಾನಿಕ ಕಾಮಗಾರಿಗಳೇ ಜಾಸ್ತಿ ಆಗಿದೆ. ಇದನ್ನು ನಾನು ಕಡಾಖಂಡಿತವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಘಂಟಾಘೋಷವಾಗಿ ಇದ್ರ ಬಗ್ಗೆ ನಾನು ಇದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಜನ ಈ ಜನ ನೋಡ್ಬೇಕಿದು.
ಅಂಗಡಿ.
ಇದು ಎಲ್ಲಿ ಗೊತ್ತಾ? ಇದು ಸನ್ಮಾನ ಸೇತುವೆ ಅಲ್ಲ, ಸನ್ಮಾನ ಸೇತುವೆ ರೋಡ್, ಬಸವನಹಳ್ಳಿ ಡ್ಯಾಮಿಗೆ ಅಡ್ಡಲಾದಂಥ ಇದ್ರೊಳಗಿರೋದು. ಅಪ್ಪು ಚಿಕನ್ ಎಲ್ಲ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಆಗ್ತಾ ಇರೋಂಥ ಕಳಪೆ ಕಾಮಗಾರಿ ಇದು.